ನಮಸ್ಕಾರ ಸ್ನೇಹಿತರೆ, ಪ್ರಪಂಚದಲ್ಲಿ ಎಂತೆಂಥ ಮನುಷ್ಯರು ಇರ್ತಾರೆ ಅಲ್ವಾ? ಇವರನ್ನೆಲ್ಲ ನೋಡ್ತಾ ಇದ್ರೆ ಇವರು ಯಾರು ಭೂಮಿ ಮೇಲೆ ಹುಟ್ಟಿಲ್ಲ ಅನಿಸುತ್ತೆ, ಬೇರೆ ಗ್ರಹದಿಂದ ಬಂದ ಅನ್ಯ ಜೀವಿಗಳೇ ಅಂತ ಹೇಳ್ತೇವೆ. ಯಾಕಪ್ಪ ಅಂತಂದ್ರೆ ಇವರ ಜೀವನದ ಕತೆ, ಇವರ ಜೀವನದ ಶೈಲಿ ಸಾಮಾನ್ಯ ಮನುಷ್ಯನಿಗೆ ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಈ ಸೂಪರ್ ಹ್ಯೂಮನ್ಸ್ ಜೀವನದ ಶೈಲಿ ನೋಡಿದರೆ ಖಂಡಿತ ಮೈ ಎಲ್ಲ ರೋಮಾಂಚನ ಆಗುತ್ತೆ. ಸ್ನೇಹಿತರೆ, ಈ ಇಪ್ಪತ್ತಾರು ವರ್ಷದ ಮಹಿಳೆ ಹದಿನಾರು ವರ್ಷಗಳಿಂದ ಏನು ತಿಂದಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಈ ಮಹಿಳೆ ಒಬ್ಬಳನ್ನು ಬಿಟ್ಟು ಪ್ರಪಂಚದಲ್ಲಿ ಜೀವಿಸುತ್ತಿರುವ ಎಲ್ಲ ಜೀವಿಗಳಿಗೂ ಹಸಿವಾಗೇ ಆಗುತ್ತೆ. ಸ್ನೇಹಿತರೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ನಾಲ್ಕು ಹೊತ್ತು ಕುತ್ಕೊಂಡು ತಿಂದ್ರೂ ಕೂಡ ಸ್ವಲ್ಪ ಸಮಯದ ನಂತರ ಹೊಟ್ಟೆ ಹಸಿವಾಗುತ್ತೆ. ಸ್ವಲ್ಪ ಉಪವಾಸ ಇದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದು ಸಲ ಗ್ಯಾಸ್ಟ್ರಿಕ್ ಆದ್ರೆ ಜೀವನ ಪೂರ್ತಿ ಹೋಗೋದೇ ಇಲ್ಲ. ಹೀಗಿರುವಾಗ ಈ ಮಹಿಳೆಗೆ ಏನಾಯ್ತು? ಹದಿನಾರು ವರ್ಷದಿಂದ ಏನು ತಿಂದಿಲ್ಲ ಕುಡ್ದಿಲ್ಲ ಅಂದ ಮೇಲೆ ಹೇಗೆ ಬದುಕಿದ್ದಾಳೆ? ಎಲ್ಲರ ರೀತಿ ಸಾಮಾನ್ಯ ಜೀವನ ಮಾಡ್ತಾ ಇದ್ದಾಳೆ. ಸ್ನೇಹಿತರೆ, ಹದಿನಾರು ವರ್ಷಗಳಲ್ಲಿ ಒಂದು ದಿನವೂ ಜ್ವರ ಬಂದಿಲ್ಲ, ಕೆಮ್ಮಾಗಿಲ್ಲ, ಶೀತ ಆಗಿಲ್ಲ, ಟೋಟಲ್ ಆಗಿ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಆಗಿಲ್ಲ. ಸ್ನೇಹಿತರೆ, ಈ ಇಪ್ಪತ್ತಾರು ವರ್ಷದ ಮಹಿಳೆಯ ಹೆಸರು ಮುಲುವರ್ ಕ್ಯಾಂಬೋ. ವಯಸ್ಸು ಇಪ್ಪತ್ತಾರು. ಈಸ್ಟ್ ಆಫ್ರಿಕಾ ದೇಶದ ಖಂಡದಲ್ಲೇ ಇರುವ ಮತ್ತೊಂದು ಪುಟ್ಟ ದೇಶವಾದ ಇಥೋಪಿಯಾ ದೇಶದವಳು. ಇಥೋಪಿಯಾ ದೇಶದ ಬಗ್ಗೆ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ದ ಒಬ್ಬರು ಅಮೇರಿಕನ್ ಪತ್ರಕರ್ತರ ಕಣ್ಣಿಗೆ ಆಕಸ್ಮಿಕವಾಗಿ ಈ ಮಹಿಳೆ ಕಾಣ್ತಾಳೆ. ಇಥೋಪಿಯಾ ದೇಶದ ಬಗ್ಗೆ ಈ ಮಹಿಳೆ ಮಾತನಾಡುತ್ತಾ ಇರುವಾಗ ತನ್ನ ಬಗ್ಗೆ ಹೇಳಿದ ಮೇಲೆ ಈ ಸತ್ಯ ಹೊರಬೀಳುತ್ತೆ. ನಂತರ ದೇಶಾದ್ಯಂತ ಈಕೆ ವೈರಲ್ ಆಗ್ತಾಳೆ. ಮೊದಲು ಯಾರು ನಂಬೋದಿಲ್ಲ, ಇದು ಸಾಧ್ಯನೇ ಇಲ್ಲ, ಎಲ್ಲ ಸುಳ್ಳು. ಒಂದು ಸ್ವಲ್ಪ ಹೊತ್ತು ತಿನ್ನೋದು ಬಿಟ್ಟರೇನೆ ಹೊಟ್ಟೆ ಹಸಿವು ಶುರುವಾಗುತ್ತೆ. ಅಂಥದ್ರಲ್ಲಿ ಹದಿನಾರು ವರ್ಷಗಳ ತನಕ ಏನು ತಿಂದಿಲ್ಲ ಕುಡ್ದಿಲ್ಲ, ಚಾನ್ಸೇ ಇಲ್ಲ, ನೋವೇ, ಎಲ್ಲ ಸುಳ್ಳು ಅಂತಾರೆ. ಈ ಮುಲ್ವರ್ಕ್ ಆಂಬರ್ ಯಾರು ಏನೇ ಹೇಳಲಿ, ನಾನು ನನ್ನ ಪಾಡಿಗೆ ಇರ್ತೇನೆ, ಆದರೆ ಒಂದಂತೂ ಸತ್ಯ, ನಾನು ಹದಿನಾರು ವರ್ಷದಿಂದ ಏನು ತಿಂದಿಲ್ಲ, ಇದನ್ನು ಬೇರೆಯವರಿಗೆ ಹೇಳಿ ನಂಬಿಸುವ ಅಗತ್ಯನೂ ನನಗೆ ಇಲ್ಲ. ನಂತರ ಈ ಮಹಿಳೆ ಪ್ರಪಂಚಾದ್ಯಂತ ಹಲ್ಚಲ್ ಎಬ್ಬಿಸಿಬಿಡ್ತಾಳೆ. ಯಾವಾಗ ಈಕೆಯ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೋ ಈಕೆಯನ್ನು ಪರೀಕ್ಷೆ ಮಾಡೋದಕ್ಕೆ ದೊಡ್ಡ ದೊಡ್ಡ ದೇಶಗಳಾದ America, Russia, Dubai, France, South Africa ಮತ್ತು ಇಥೋಪಿಯಾ ದೇಶದ ವೈದ್ಯರು ಕೂಡ ನೇರವಾಗಿ ಮನೆಗೆ ಬರ್ತಾರೆ. ಸ್ನೇಹಿತರೆ, ಈ ರೀತಿಯ ವಿಚಾರಗಳು ಯಾವಾಗ ವೈರಲ್ ಆಗುತ್ತೋ ವರ್ಲ್ಡ್ ಡಾಕ್ಟರ್ ಅಸೋಸಿಯೇಷನ್ ಇಂದ ಸೆಲ್ಫ್ ಇನಿಷಿಯೇಟಿವ್ ಬರುತ್ತೆ. ಪ್ರಪಂಚದ ದೊಡ್ಡ ದೊಡ್ಡ ನಗರಗಳಿಂದ ದೊಡ್ಡ ದೊಡ್ಡ ಡಾಕ್ಟರ್ಗಳು ಸೆಲ್ಫ್ ಇನಿಷಿಯೇಟಿವ್ ತಗೊಂಡು ಪರೀಕ್ಷೆ ಮಾಡೋದಕ್ಕೆ ಸ್ಥಳಕ್ಕೆ ಬರ್ತಾರೆ. ಯಾಕಪ್ಪ ಅಂದರೆ ಈ ರೀತಿಯ ವಿಚಾರಗಳು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇಪ್ಪತ್ತಾರು ವರ್ಷದ ಮುಲ್ವರ್ಕ್ ಮಹಿಳೆ ಹದಿನಾರು ವರ್ಷದಿಂದ ತಿಂದಿಲ್ಲ ಕುಡ್ದಿಲ್ಲ ಅನ್ನೋದು ಆಕೆಯ ಸ್ವಂತ ವಿಚಾರ.
ಆದರೂ ಕೂಡ ಇದು ಇಂಟರ್ನ್ಯಾಷನಲ್ ಸುದ್ದಿ ಆಗಿದ್ದ ಕಾರಣ ಇದು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಅಂತ ನಿರ್ಧಾರ ಮಾಡಲಾಗುತ್ತೆ. ಸ್ನೇಹಿತರೆ, ದೊಡ್ಡ ದೊಡ್ಡ ದೇಶದ ವೈದ್ಯರು ಈಕೆಯನ್ನು ಪರೀಕ್ಷೆಗೆ ಒಳಪಡಿಸ್ತಾರೆ. ಪರೀಕ್ಷೆಯಲ್ಲಿ ಹಲವಾರು ಸತ್ಯಗಳು ಹೊರಬರುತ್ತೆ. ಮೊದಲು ಮೊಂಪರು ಪರೀಕ್ಷೆಗೆ ಒಳಪಡಿಸ್ತಾರೆ. ಮೊಂಪರು ಪರೀಕ್ಷೆಯಲ್ಲೂ ಕೂಡ ಈಕೆ ಏನು ಹೇಳ್ತಾಳೆ ಅಂದರೆ, ನಾನು ಏನು ತಿಂದಿಲ್ಲ, ಏನು ಕುಡ್ದಿಲ್ಲ ಅಂತಾನೆ ಹೇಳ್ತಾಳೆ. ಅಷ್ಟೇ ಅಲ್ಲದೆ ವಿವಿಧ ರೀತಿಯ ಟೆಸ್ಟ್ಗಳನ್ನು ಮಾಡ್ತಾರೆ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ರೀತಿಯ ಪರೀಕ್ಷೆ ನಡೆಸ್ತಾರೆ. ನಂತರ ರಿಪೋರ್ಟ್ ಕೊಡ್ತಾರೆ. ಸ್ನೇಹಿತರೆ, ವೈದ್ಯರು ಏನ್ ಹೇಳ್ತಾರೆ ಗೊತ್ತಾ? ಉದಾಹರಣೆಗೆ ಒಬ್ಬ ಮನುಷ್ಯ ಅರ್ಧ ತುತ್ತು ಅನ್ನ ಅಥವಾ ಅರ್ಧ ಲೋಟ ನೀರು ಕುಡಿದ್ರೂ ಸಾಕು, ಹತ್ತು ವರ್ಷದ ತನಕ ಹೊಟ್ಟೆ ಒಳಗೆ ಆಹಾರ ಇತ್ತ ಅಥವಾ ನೀರಿತ್ತ ಅಂತ ಟ್ರ್ಯಾಕ್ ಮಾಡಬಹುದು. ಅಷ್ಟೇ ಅಲ್ಲದೆ ಹೊಟ್ಟೆ ಒಳಗೆ ಶೇಖರಣೆ ಆಗಿರುವ ವೇಸ್ಟ್ ಪಾರ್ಟಿಕಲ್ಸ್ ಅನ್ನು ಕೂಡ ಕಂಡುಹಿಡಿಯಬಹುದು. ಆದರೆ ಈ ಮುಲ್ವರ್ಕ್ ಹೊಟ್ಟೆಯಲ್ಲಿ ಯಾವುದೇ ಆಹಾರದ ಸುಳಿವೇ ಇಲ್ಲ, ನೀರಿನ ಯಾವುದೇ ಅಂಶ ಕಂಡು ಬಂದಿಲ್ಲ, ಹೊಟ್ಟೆ ಸಂಪೂರ್ಣವಾಗಿ ಖಾಲಿ ಇದೆ. ಈ ರೀತಿ ಒಬ್ಬರು ಭೂಮಿ ಮೇಲೆ ಜೀವನ ಮಾಡ್ತಾ ಇದ್ದಾರೆ ಅನ್ನೋದು ನಿಜವಾಗಿಯೂ ಒಂದು ಅದ್ಭುತ. ಕನಸಲ್ಲೂ ಕೂಡ ಈ ರೀತಿ ಜೀವನ ಮಾಡೋಕೆ ಸಾಧ್ಯ ಇಲ್ಲ. ಮುಲ್ವರ್ಕ್ ಆಂಬರ್ ಅವರನ್ನು ಪರೀಕ್ಷೆ ಮಾಡಿದ್ದು ನಮ್ಮ ಪುಣ್ಯ ಅಂತ ವೈದ್ಯರೇ ಹೇಳ್ತಾರೆ. ಅಷ್ಟಲ್ಲದೆ ಪ್ರಪಂಚದ ಅದ್ಭುತಗಳ ಪಟ್ಟಿಯಲ್ಲಿ ಈಕೆಯನ್ನು ಸೇರಿಸಿದರೂ ತಪ್ಪಾಗೋದಿಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಸ್ನೇಹಿತರೆ, ಈಕೆ ಹತ್ತನೇ ವರ್ಷದಲ್ಲಿ ಇರುವಾಗ ತಂದೆಯ ಹುಟ್ಟಿದ ಹಬ್ಬ ಬರುತ್ತೆ. ಬಂಧು ಮಿತ್ರರು ಮನೆಗೆ ಬಂದಿರ್ತಾರೆ, ಜೊತೆಗೆ ಕೇಕ್ ಕೂಡ ತಂದಿರ್ತಾರೆ. ಕೇಕ್ ತಿಂದು ಜ್ಯೂಸ್ ಕುಡಿದು ಒಂದು ಸ್ವಲ್ಪ ಊಟ ಮಾಡಿ ಮಲಗ್ತಾಳೆ. ಸ್ನೇಹಿತರೆ, ಇದೇ ಕೊನೆಯ ಬಾರಿ ಈಕೆ ಆಹಾರ ಸೇವಿಸಿದ್ದು. ಆ ಒಂದು ರಾತ್ರಿ ಕೇವಲ ಎಂಟು ಗಂಟೆ ಸಮಯ ಈಕೆ ಮಲಗಿದ್ದಂತೆ. ಆ ಎಂಟು ಗಂಟೆ ಸಮಯದಲ್ಲಿ ಈಕೆಯ ದೇಹದಲ್ಲಿ ಅದೇನು ಬದಲಾವಣೆ ಆಯ್ತೋ ಅದು ದೇವರಿಗೆ ಗೊತ್ತು. ಬೆಳಗ್ಗೆ ನಿದ್ದೆಯಿಂದ ಎದ್ದ ತಕ್ಷಣ ಆಹಾರ ನೋಡಿದರೆ ಸಾಕು, ವಾಮಿಟ್ ಬರೋದಕ್ಕೆ ಶುರು ಆಗುತ್ತೆ. ತಂದೆ ತಾಯಿಗೆ ಈ ವಿಚಾರ ಹೇಳೋದಿಲ್ಲ, ಹಾಗೆ ಮೇಂಟೈನ್ ಮಾಡ್ತಾಳೆ. ನನಗೆ ಹೊಟ್ಟೆ ಹಸಿವು ಇಲ್ಲ, ಆಮೇಲೆ ತಿಂತೀನಿ, ಹಾಗೆ ತಿಂತೀನಿ, ಹೀಗೆ ತಿಂತೀನಿ ಅಂತ ತಪ್ಪಿಸಿಕೊಳ್ತಾಳೆ. ಪ್ರತಿದಿನ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಯಾವುದೂ ಕೂಡ ಈಕೆಗೆ ಸೇರುತ್ತಾ ಇರಲಿಲ್ಲ. ಎಲ್ಲವನ್ನು ಬೀದಿ ನಾಯಿಗೆ ಕೊಡಲು ಮುಂದಾಗ್ತಾಳೆ. ಒಂದು ದಿನ ಏನಾಗುತ್ತೆ ಅಂತಂದ್ರೆ, ಮುಲ್ವರ್ಕೆ ಕೊಟ್ಟಿದ್ದ ತಿಂಡಿಯನ್ನು ನಾಯಿಗೆ ಕೊಡೋದನ್ನ ಮುಲ್ವರ್ಕ್ ತಂದೆ ತಾಯಿ ನೋಡ್ತಾರೆ. ನೀನು ಪ್ರತಿದಿನ ಆಹಾರವನ್ನು ಬೀದಿ ನಾಯಿಗಳಿಗೆ ಹಾಕುತ್ತಾ ಇದ್ದೀಯಾ, ಹಾಗಾದ್ರೆ ನೀನು ಏನು ತಿಂತಾ ಇದ್ದೀಯಾ ಅಂತ ಮುಲ್ವರ್ಕ್ ತಂದೆ ತಾಯಿ ಕೇಳ್ತಾರೆ. ಮುಲ್ವರ್ಕಿಗೆ ಬೇರೆ ದಾರಿ ಇಲ್ಲದೆ ಸತ್ಯ ಹೇಳ್ತಾಳೆ, ನಾನು ಕಳೆದ ಆರು ತಿಂಗಳಿಂದ ಏನು ಸೇವಿಸಿಲ್ಲ, ಏನು ತಿಂದಿಲ್ಲ, ಹಾಗೆ ಇದ್ದೀನಿ. ನನಗೆ ಹೊಟ್ಟೆ ಹಸಿವು ಹಾಗೇ ಇಲ್ಲ. ತಿನ್ನುವ ಪದಾರ್ಥಗಳನ್ನು ನೋಡಿದ್ರೆ ಸಾಕು, ನನಗೆ ಜೀವನವೇ ಬೇಡ ಅನ್ನುವ ರೀತಿ ಅನುಭವ ಆಗುತ್ತೆ. ತಂದೆ ತಾಯಿ ಈಕೆಯ ಮಾತನ್ನು ನಂಬೋದಿಲ್ಲ. ಚೆನ್ನಾಗಿ ಊಟ ತಿಂಡಿ ಮಾಡಿಕೊಂಡು ಇರೋದಕ್ಕೆ ನಿನಗೆ ಏನು ದೊಡ್ಡ ರೋಗ ಬಂದಿದೆ ಅಂತ ಬೈದು ಹೊಡೆದು ಒಂದು ಕೋಣೆಯಲ್ಲಿ ಒಂದು ವಾರದ ತನಕ ಕೂಡಿ ಹಾಕ್ತಾರೆ. ಒಂದು ವಾರದ ತನಕ ಆಹಾರ ಕೊಡ್ತಾರೆ, ಒಂದು ತುತ್ತು ಕೂಡ ಸೇವಿಸಿರಲ್ಲ, ಒಂದು ಹನಿ ನೀರು ಕೂಡ ಸೇವಿಸಿಲ್ಲ.
ಒಂದು ವಾರ ಆದ ಮೇಲೆ ನಗುತ್ತಲೇ ಖುಷಿ ಖುಷಿಯಿಂದ ಕೋಣೆಯಿಂದ ಹೊರಬರ್ತಾಳೆ. ತಂದೆ ತಾಯಿಗೆ ಹೇಳ್ತಾಳಂತೆ, ನೋಡಿ ನಾನು ಒಂದು ತುತ್ತು ಆಹಾರ ಸೇವಿಸಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ, ನನಗೆ ಒಂದು ವಾರದಿಂದ ಹೊಟ್ಟೆನೇ ಹಸ್ತಿಲ್ಲ, ನನ್ನ ಆರೋಗ್ಯದಲ್ಲೂ ಕೂಡ ಯಾವುದೇ ಸಮಸ್ಯೆ ಆಗಿಲ್ಲ, ಆರಾಮಾಗಿದ್ದೀನಿ ಅಂತ. ನಂತರ ವೈದ್ಯರ ಬಳಿ ಹೋಗ್ತಾರೆ. ವೈದ್ಯರಿಗೂ ಕೂಡ ಇದರ ಬಗ್ಗೆ ಏನೂ ಗೊತ್ತಾಗಲ್ಲ. ಎಲ್ಲ ರೀತಿಯ ಪರೀಕ್ಷೆ ಮಾಡ್ತಾರೆ, ಯಾವುದೇ ರೀತಿ ಫೈಂಡಿಂಗ್ ಸಿಗಲ್ಲ. ಆರು ತಿಂಗಳಿಂದ ಏನು ತಿಂದಿಲ್ಲ ಕುಡ್ದಿಲ್ಲ ಅಂದರೆ ಆರಾಮಾಗಿ ಇದ್ದಾಳೆ. ದೇಹದ ಯಾವುದೇ ಅಂಗಾಂಗದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಇದು ದೇವರ ವಿಶೇಷವಾದ ವರ. ಹಾಗಾಗಿ ಏನು ಯೋಚನೆ ಮಾಡಬೇಡಿ, ಆರಾಮಾಗಿರಿ ಅಂತ ವೈದ್ಯರು ತಂದೆ ತಾಯಿಗೆ ಸಮಾಧಾನ ಮಾಡ್ತಾರೆ. ನಂತರ ತಂದೆ ತಾಯಿ ಕೂಡ ಮುಲ್ವರ್ಕ್ ಬಗ್ಗೆ ಯೋಚನೆ ಮಾಡೋದನ್ನು ಬಿಡ್ತಾರೆ. ಮುಲ್ವರ್ಕ್ ಕೂಡ ಯಾವುದನ್ನು ಮನಸ್ಸಿಗೆ ಇಟ್ಟುಕೊಳ್ಳದೆ ಹೊಸ ಜೀವನ ಆರಂಭ ಮಾಡ್ತಾಳೆ. ಸ್ನೇಹಿತರೆ, ಈಕೆ ಏನು ತಿಂದಿಲ್ಲ ನೀರು ಕುಡ್ದಿಲ್ಲ ಅಂದ ಮೇಲೆ ಬೆಳವಣಿಗೆ ನಿಲ್ಲಬೇಕಾಗಿತ್ತು. ಆದರೆ ಬೆಳವಣಿಗೆ ನಿಂತಿಲ್ಲ. ಸಾಮಾನ್ಯವಾಗಿ ಈಕೆ ಬೆಳೆಯುತ್ತಾನೆ ಇದ್ದಾಳೆ. ಹತ್ತು ವರ್ಷ ವಯಸ್ಸಿರುವಾಗ ಈಕೆಯ ಎತ್ತರ ಮೂರು ಪಾಯಿಂಟ್ ಐದು ಇಂಚು ಇತ್ತಂತೆ. ಈಗ ಈಕೆಯ ಎತ್ತರ ಐದು ಅಡಿ ಆರು ಇಂಚಾಗಿದೆ. ಟಾಯ್ಲೆಟ್ ಮತ್ತು ವಾಶ್ರೂಮ್ಗೆ ಹದಿನೇಳು ವರ್ಷದಿಂದ ಹೋಗಿಲ್ಲ. ಇದು ಗಿನ್ನಿಸ್ ರೆಕಾರ್ಡಿಗೆ ಸೇರ್ಪಡೆಯಾಗಿದೆ. ವೈದ್ಯರು ಇದರ ಬಗ್ಗೆ ಕೂಡ ಪರೀಕ್ಷೆ ನಡೆಸಿದ್ದು ಹೌದು ಹೋಗಿಲ್ಲ ಅಂತ ಕನ್ಫರ್ಮ್ ಆಗಿದೆ. ಈಕೆ ಪ್ರತಿದಿನ ಬಾತ್ರೂಮ್ಗೆ ಹೋಗೋದು ಕೇವಲ ಸ್ನಾನ ಮಾಡೋದಕ್ಕೆ ಅಷ್ಟೆ. ಒಂದಿಷ್ಟು ವೈದ್ಯರು ಏನು ಹೇಳ್ತಾರೆ ಅಂದ್ರೆ, ಈಕೆ ಹತ್ತು ವರ್ಷ ಇರುವಾಗ ಕೊನೆಯ ಬಾರಿ ಆಹಾರವನ್ನು ಸೇವಿಸಿದ್ದಾಳೆ. ಯಾವುದೋ ಒಂದು ಆಹಾರದ ಮೂಲಕ ಹೊಟ್ಟೆ ಹಸಿವೆ ಮಾಯವಾಗಿ ಬಿಟ್ಟಿದೆ. ದೇಹದಲ್ಲಿರುವ ಯಾವುದೋ ಒಂದು ಕಾಣದ ಶಕ್ತಿ ಈಕೆಯನ್ನು ಕಾಪಾಡುತ್ತಿದೆ ಅಂತಾರೆ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲೇ ಮುಲ್ವರ್ಕ್ ಒಬ್ಬಳೇ ಹದಿನಾರು ವರ್ಷದಿಂದ ಆಹಾರ ಸೇವಿಸಿಲ್ಲ, ನೀರು ಕುಡ್ದಿಲ್ಲ. ಇಪ್ಪತ್ತಾರು ವರ್ಷದ ಈಕೆ ಇಥೋಪಿಯಾದಲ್ಲಿ ಡಿಗ್ರಿ ಹೋಲ್ಡರ್. ಇಥೋಪಿಯಾದಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ತಗೊಳ್ಳೋದು ವಿಶ್ವ ಮಹಾಯುದ್ಧ ಗೆದ್ದ ಹಾಗೆ ಲೆಕ್ಕ. ಮುಲ್ವರ್ಕಿಗೆ ಅಮೆರಿಕ, ದುಬೈ ಅಂತ ದೊಡ್ಡ ದೊಡ್ಡ ದೇಶಗಳಿಂದ ಜಾಬ್ ಆಫರ್ ಬರುತ್ತೆ. ಆದರೆ ಮುಲ್ವರ್ಕ್ ಜಾಬ್ ಅನ್ನು ತಿರಸ್ಕರಿಸ್ತಾಳೆ. ತಂದೆ ತಾಯಿಯ ಜೊತೆ ಇರೋದಕ್ಕೆ ನಿರ್ಧಾರ ಮಾಡ್ತಾಳೆ. ತಂದೆ ನಡೆಸುತ್ತಿರುವ ಹೋಟೆಲಲ್ಲಿ ಚೆಫ್ ಆಗಿ ಕೆಲಸ ಮಾಡುತ್ತಾ ಇದ್ದಾಳೆ. ಈಕೆ ಹುಟ್ಟಿದಾಗಿಂದಲೂ ಅಡಿಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಐವತ್ತಕ್ಕೂ ಹೆಚ್ಚು ವೆರೈಟಿ ವಿವಿಧ ರೀತಿಯ ಅಡಿಗೆ ಮಾಡ್ತಾಳೆ. ಸ್ನೇಹಿತರೆ, ಈಕೆಯ ವಿಧಿ ಹೇಗಿದೆ ನೋಡಿ. ಹದಿನಾರು ವರ್ಷದಿಂದ ಏನು ತಿಂದಿಲ್ಲ ಕುಡ್ದಿಲ್ಲ. ಆದರೆ ಪ್ರತಿದಿನ ಹೋಟೆಲ್ಗೆ ಬರುವ ಗ್ರಾಹಕರಿಗೆ ರುಚಿ ರುಚಿಯಾದ ಆಹಾರ ತಯಾರಿಸಿಕೊಡ್ತಾಳೆ. ಈಕೆಗೆ ಜೀವನದಲ್ಲಿ ಏನು ಇಷ್ಟ ಇಲ್ವೋ ಅದರಿಂದನೇ ಜೀವನ ಮಾಡ್ತಾ ಇದ್ದಾಳೆ. ಸ್ನೇಹಿತರೆ, ಈಕೆ ಸೂಪರ್ ಹ್ಯೂಮನ್ ಅಂತಲೇ ಇಥೋಪಿಯಾದಲ್ಲಿ ಫೇಮಸ್ ಆಗಿದ್ದಾಳೆ. ಇತ್ತೀಚೆಗಷ್ಟೇ ಮದುವೆ ಕೂಡ ಆಗಿದ್ದಾಳೆ. ಸಂಸಾರ ಚೆನ್ನಾಗೇ ಇದೆ. ಮುಲ್ವರ್ಕ್ ಗಂಡ ಏನಂತಾನೆ ಗೊತ್ತಾ? ಇಡೀ ಪ್ರಪಂಚಕ್ಕೆ ಕೇವಲ ಒಬ್ಬಳೇ ಒಬ್ಬಳು ನನ್ನ ಹುಡುಗಿ ಅಂತಾನೆ. ಹೌದು ಸ್ನೇಹಿತರೆ, ಖಂಡಿತವಾಗಿಯೂ ಗಂಡ ಹೇಳಿದ ಮಾತು ನೂರಕ್ಕೆ ನೂರು ಸತ್ಯ. ಈಕೆಯ ಜೀವನದ ಶೈಲಿಯನ್ನು ಫಾಲೋ ಮಾಡೋದಕ್ಕಾಗಲಿ ಅನುಸರಿಸೋದಕ್ಕಾಗಲಿ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಇಡೀ ಪ್ರಪಂಚಕ್ಕೆ ಮುಲ್ವರ್ಕ್ ಒಬ್ಬಳೇ. ಸ್ನೇಹಿತರೆ, ಇಪ್ಪತ್ತಾರು ವರ್ಷದ ಮುಲ್ವರ್ಕ್ ಎಂಬುವ ಮಹಿಳೆ ಹದಿನಾರು ವರ್ಷದಿಂದ ಏನು ತಿಂದಿಲ್ಲ ಕುಡ್ದಿಲ್ಲ ಎಂಬ ವಿಚಾರದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿನಂತಿ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೂ ಕೂಡ ಪ್ರಪಂಚದಲ್ಲಿ ನಡೆಯುವ ಅದ್ಭುತಗಳ ಬಗ್ಗೆ ಗೊತ್ತಾದ ಹಾಗೆ ಆಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.